ಶಿರಸಿಯ ಹಾಪ್ಕಾಮ್ಸ್ನಲ್ಲಿ ಶನಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಹಾಪ್ಕಾಮ್ಸ್ ನಿರ್ದೇಶಕ ಎನ್ಎಸ್ ಭಟ್ ಮಾತನಾಡಿದರು. ಹಲವು ದಿನಗಳಿಂದ ಮಣದೂರು, ಹೇರೂರು ಸೇರಿದಂತೆ ಗ್ರಾಮೀಣ ಭಾಗಗಳಲ್ಲಿ ಆಗಂತುಕರು ಕದ್ದು ಮುಚ್ಚಿ ಸರ್ವೆ ಮಾಡ್ತಿದ್ದಾರೆ. ಸರ್ವೆ ಕುರಿತು ಮಾಹಿತಿ ಕೇಳಿದ್ರೆ ಯಾರ ಬಳಿಯೂ ಸ್ಪಷ್ಟ ಮಾಹಿತಿ ಇಲ್ಲ. ಆದರೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅದು ಕುಡಿಯುವ ನೀರಿನ ಯೋಜನೆ ಜಾರಿಯಾಗೋದು ನಿಶ್ಚಿತ ಅಂತ ಹೇಳಿದ್ದಾರೆ. ಇದೆಲ್ಲವನ್ನ ಗಮನಿಸಿದಾಗ ಜಿಲ್ಲೆಯ ಜನರನ್ನ ದಿಕ್ಕು ತಪ್ಪಿಸುವ ಕಾರ್ಯ ನಡೆದಿದೆ ಎನ್ನುವ ಅನುಮಾನ ಉಂಟಾಗಿದ್ದು, ಶಾಸಕರು ಮತ್ತು ಸಂಸದರು ಈ ಕುರಿತು ಸ್ಪಷ್ಟ ಮಾಹಿತಿ ನೀಡಬೇಕು ಎಂದು ಒತ್ತಾಯಿಸಿದರು.
ವ್ಯಕ್ತಿ ವಿಷಯದ ಬಗ್ಗೆ ಈಗಾಗಲೇ ಚರ್ಚೆ ಮತ್ತು ಜಾಗೃತಿ ಮತ್ತು ಪ್ರತಿಭಟನೆ ನಡೀತಾ ಇರುವಂಥದ್ದು ತಮಗೆಲ್ಲ ತಿಳಿದಿರುವಂಥ ಸಂಗತಿ. ಮತ್ತು ಈ ಯೋಜನೆ ಬಗ್ಗೆ ವಿಶೇಷವಾಗಿ ನಾವು ಏನು ಹೇಳುವಂಥದ್ದಿಲ್ಲ, ತಮ್ಮ ತಮಗೆಲ್ಲ ಗೊತ್ತುಂಟು. ಕೊಳ್ಳ ಸಂರಕ್ಷಣಾ ವತಿಯಿಂದ ಈ ಕಾರ್ಯಕ್ರಮದ ಹೋರಾಟಗಳು, ಜಾಗೃತಿ ಮತ್ತು ಈಗ ಹೊಸದಾಗಿ ಒಂದು ನಾವು ಈಗ ಕಾವಲು ಸಮಿತಿ ಅಂತೇಳಿ ಮಾಡಿದ್ದಾರೆ. ಕಾವಲು ಸಮಿತಿ ಅಧ್ಯಕ್ಷರು ನಮ್ಮೊಡನಿದ್ದಾರೆ. ಈಗ ನಮ್ಮ ಇವರು ನಮ್ಮ ಅನ್ಸೂಯ ಹೆಗಡೆ ಅಂತೇಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಾಗುಗೌಡ ಅಂತೇಳಿ ಕಾವಲು ಸಮಿತಿ, ನಮ್ಮ ಬೆಳ್ತನ ಕಾವಲು ಸಮಿತಿ ಅಧ್ಯಕ್ಷರು, ನಮ್ಮ ಆರ್ ಆರ್ ಹೆಗಡೆ ಸಾಮಾಜಿಕ ಕಾರ್ಯಕರ್ತರು, ದಿನೇಶ್ ಹೆಗಡೆ ದುಃಖಮನೆ ಅವರು ಮೇಲ್ದೋಣಿಗೆರೆ ಸೊಸೈಟಿ ನಿರ್ದೇಶಕರು ಹೌದು ಮತ್ತು ಎಫ್ ಡಿ ಮಠದ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರು ಹೌದು. ನಂತರ ನಮ್ಮ ಅರಣ್ಯ ಸಮಿತಿ ಅಧ್ಯಕ್ಷರು ಮತ್ತು ಎಲ್ಲ ಊರ ಪ್ರಮುಖರು, ನಮ್ಮ ವಕೀಲರೆಲ್ಲ ಬಂದಿದ್ದಾರೆ. ಹಾಗಾಗಿ ತಮಗೆಲ್ಲ ತಿಳಿದಿರುವಂಥ ವಿಷಯ, ಗುರುಗಳ ನೇತೃತ್ವದಲ್ಲಿ ಕೊಳ್ಳ ಸಂರಕ್ಷಣಾ ಸಮಿತಿ ವತಿಯಿಂದ ನಾನಾ ಹೋರಾಟಗಳು ಇವತ್ತು ಸಹಿತ ಬೆಂಗಳೂರಲ್ಲಿ ಚಿಂತನ ಮಂಥನ ಸಭೆ, ವಿಜ್ಞಾನಿಗಳು ಮತ್ತು ಪರಿಸರ ಆಸಕ್ತರು ಮತ್ತು ಸ್ಥಳೀಯ ಅಂದರೆ ಬೆಂಗಳೂರು ಕಡೆ ಇದ್ದವ್ರನ್ನೆಲ್ಲ ಇವತ್ತು ಅಲ್ಲಿ ನಡೀತಾ ಉಂಟು. ನಮಗೆ ಅತ್ಯಂತ ಮುಖ್ಯವಾದಂಥ ಆತಂಕವಾಗಿದ್ದು ನಮ್ಗೆ ಎಲ್ಲಿ ಅಂತ ಹೇಳಿ ಕೇಳಿದರೆ, ಮೊನ್ನೆ ಏಕಾಏಕಿ ಸಡನ್ ಆಗಿ ಒಂದು ಆಗಂತುಕರು ಆಗಂತುಕರು ಅಂದರೆ ಅವರು ಹೇಳ್ತಾ ಇರುವಂಥದ್ದು ಏನು ಕೇಳಿದರೆ, ನಾವು ಜಿಯಾಲಜಿಕ್ ಸರ್ವೆ ಆಫ್ ಇಂಡಿಯಾದವರು, ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಅಥಾರಿಟಿ, ಅದರ ಕೆಳಗಡೆ ನಾವು ನಮಗೆ ಟೆಂಡರ್ ಕೊಟ್ಟಿದ್ದಾರೆ ಅಕ್ಕುಲಾ ಕಂಪನಿ ಅಂತೇಳಿ, ಹೈದರಾಬಾದ್ ಅಕ್ಕುಲಾ ಕಂಪನಿ ಅಂತೇಳಿ ಅಂದರೆ ಪ್ರೈವೇಟ್ ಲಿಮಿಟೆಡ್ ಅವರು ಇಲ್ಲಿ ಬಂದು ಸರ್ವೆ ಮಾಡಲಿಕ್ಕೆ ಶುರು ಮಾಡಿದ್ರು.
ಅವ್ರು ಹೇಳಿದ್ದು ಅವ್ರ ಮೊಬೈಲಲ್ಲಿ ಇತ್ತು ಬಿಟ್ಟರೆ ಅಧಿಕೃತವಾಗಿ ಯಾವುದೇ ಸ್ಥಳೀಯ ಆಡಳಿತಕ್ಕಾಗಲಿ ಅಥವಾ ಯಾವುದೇ ಡಿಪಾರ್ಟ್ಮೆಂಟಿಗಾಗಲಿ ಯಾವುದೇ ರೀತಿ ಮಾಹಿತಿ ಇಲ್ಲದೆ ಅವರು ಸರ್ವೆ ಮಾಡ್ತಾ ಇದ್ರು. ನಾವು ಹೋಗಿ ವಿಚಾರ ಮಾಡೋ ಮಾಡಿದಾಗ ಏ ನಾವು ಈ ಬೇಡ್ತಿ ಇದ್ರದ್ದು ನಾವು ನದಿ ಜೋಡಣೆ ಜೋಡಣೆಯವರಲ್ಲ, ನಾವು ಬರೀ ಜಿಯಾಲಜಿಕಲ್ ಸರ್ವೆ ಮತ್ತು ಮ್ಯಾಗ್ನೆಟ್ ಸರ್ವೆಯನ್ನು ನಾವು ಅಷ್ಟೇ ಮಾಡುವಂಥದ್ದು ನಮ್ಮ ಕೆಲಸ, ಮಾಡಿ ವೆಬ್ಸೈಟಿಗೆ ಹಾಕುವಂಥದ್ದೇ ನಮ್ಮ ಕೆಲಸ, ಬೇರೆ ಏನು ಕೆಲಸ ಇಲ್ಲ ಅಂತೇಳಿ ಅಂದರು. ಅವರು ಬಹುತೇಕವಾಗಿ ನಮ್ಮ ಇಲ್ಲಿ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ತಾಲೂಕಿನ ಅವರದೇ ಅವರದೇ ಬಾಯ ಬಾಯಲ್ಲಿ ಬಂದಂಥದ್ದು ಏನು ಕೇಳಿದರೆ, ನದಿ ಬೆಲ್ಟ್ ಏರಿಯಾದಲ್ಲಿ ಈ ಬೇಡ್ತಿ ಇರ್ಬೋದು ಅಥವಾ ಅಘನಾಶಿನಿ ನದಿ ನದಿ ಬೆಲ್ಟ್ ಏರಿಯಾದಲ್ಲಿ ಅವರು ಕರೆಕ್ಟಾಗಿ ಎಲ್ಲ ಕಡೆ ಪಾಯಿಂಟ್ ಔಟ್ ಮಾಡ್ಕೊಂಡು ನಾವು ಇಲ್ಲಿ ಸರ್ವೆ ಮಾಡಿ ನಾವು ವೆಬ್ಸೈಟ್ ಮಾಡಿ ಕಳಿಸೋರು ಅಂತೇಳಿ ಅವರು ನಾವು ಅವರೊಡನೆ ಮಾತುಕತೆ ಆಡಿದಾಗ ಇದೇ ವಿಷಯನೂ ಬಂತು. ಹಾಗಾಗಿ ಮತ್ತು ನಮ್ಗೆ ಆತಂಕ ಜಾಸ್ತಿ ಆಗಿ ಅವರನ್ನು ನಾವು ವಾಪಸ್ ಕಳಿಸಿದ್ವಿ. ಇಲ್ಲ, ನಾವು ಸ್ಥಳೀಯ ಆಡಳಿತ ಮತ್ತು ಯಾವುದೇ ರೀತಿ ಸ್ಥಳೀಯ ಗೊತ್ತಿಲ್ಲದೆ, ಯಾವುದೇ ಮಾಹಿತಿ ಇಲ್ಲದೆ, ಯಾವುದೇ ರೀತಿ ಸರ್ವೆ ಇರಲಿ ಅಥವಾ ಇತರೆ ಯಾವುದೇ ಕಾರ್ಯಚಟುವಟಿಕೆ ಈ ಭಾಗದಲ್ಲಿ ನಡಿಬಾರ್ದು, ಈ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಮೂರೂ ಭಾಗದಲ್ಲಿ ನಡಿಬಾರ್ದು ಹೇಳುವಂಥದ್ದು ವಿಷಯವನ್ನು ಅವರಿಗೆ ಹೇಳಿ ಅಲ್ಲಿಂದ ವಾಪಸ್ ಕಳಿಸಿ ಆಯಿತು. ಆ ವಿಷಯ ತಮ್ಮ ಪೇಪರ್ನಲ್ಲಿ ಎಲ್ಲ ಮಾಹಿತಿ ಎಲ್ಲ ಕಡೆ ಇದಾಗಿತ್ತು, ತಮಗೆ ಗೊತ್ತುಂಟು. ಅದೇ ರೀತಿಯಾಗಿ ಮತ್ತೊಂದು ಆತಂಕದ ಮತ್ತೊಂದು ವಿಷಯ ಏನು ಕೇಳಿದರೆ, ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಅವರು ಖಾಸಗಿ ಕಾರ್ಯಕ್ರಮಕ್ಕೆ ಇಲ್ಲಿ ನಮ್ಮ ಶಿರಸಿ ಬಂದಾಗ ಈ ನದಿ ಜೋಡಣೆ ಮಾಡುವುದು ಅನಿವಾರ್ಯ ಅಂತೇಳಿ ಹೇಳಿದ್ದಾರೆ. ನಾವು ಯಾವುದೇ ರೀತಿ ಹಾನಿ ಆಗದೆ ನಾವು ಈ ನದಿ ಜೋಡಣೆ ಮಾಡ್ತೇವೆ ಹೇಳುವಂಥದ್ದನ್ನು ವಿಷಯವನ್ನು ಹೇಳಿದ್ರು. ಇದಕ್ಕೆ ಸಹಿತ ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳಿಂದನೂ ಯಾವುದೇ ರೀತಿಯ ಪ್ರತಿಕ್ರಿಯೆಗಳು ಬಂದಿರಲಿಲ್ಲ. ಅದೇ ರೀತಿಯಾಗಿ ಆವತ್ತು ಸೋಮಣ್ಣವರು ಬಂದಾಗ ಸಹಿತ ಅವರು ಜಲಶಕ್ತಿ ಮಂತ್ರಿಗಳು ಮತ್ತು ನಮ್ಮ ರಾಜ್ಯ ಮಂತ್ರಿಗಳು, ಜಲಶಕ್ತಿ ಮಂತ್ರಿಗಳು, ಯಾಕೆ ಅಂತಂದರೆ ಈ ಯೋಜನೆ ತಯಾರಾಗಿದ್ದೇ ಜಲಶಕ್ತಿ ಎನ್ ಡಬ್ಲ್ಯೂ ಡಿ ಎ ಇದರೊಳಗೆ ತಯಾರಾಗಿದ್ದಂಥದ್ದು. ಹಾಗಾಗಿ ಅವರು ಸಹಿತ ಬರೇ ಅಂದರೆ ರೈಲ್ವೆ ಬಗ್ಗೆ ಒಂದೇ ಮಾತಾಡೋದ್ರು ಬಿಟ್ಟರೆ ಈ ನಮ್ಮ ಈ ನದಿ ಜೋಡಣೆ ಪ್ರಸ್ತಾವನೆ ಬಗ್ಗೆ ಯಾವುದೇ ರೀತಿ ಹೇಳಿಕೆಯೂ ಬರಲಿಲ್ಲ, ನಾವು ಗಮನದಲ್ಲಿ ಬರಲಿಲ್ಲ.